ಅಣ್ಣ, ಹೆತ್ತವರನ್ನು ಕಳೆದುಕೊಂಡ ನನ್ನನ್ನು ಚೆನ್ನಾಗಿ ಇದುವರೆಗೂ ನೋಡ್ಕೊಂಡಿದ್ದೀಯಾ. ಹೆತ್ತ ತಾಯಿ ತಂದೆಗಿಂತ ಹೆಚ್ಚಾಗಿ ನೋಡಿದ್ದೀಯಾ, ಕೈ ತುತ್ತು ಮಾಡಿ ಉಣಿಸಿದ್ದೀಯಾ. ನಿನ್ನನ್ನು ಬಿಟ್ಟು ಹೋಗ್ಬೇಕಂದ್ರೆ ನನ್ನ ಕರಳೆ ಕತ್ತರಿಸಿದಂತಾಗ್ತಾ ಇದೆ ಅಣ್ಣ. ಹೆಣ್ಣಾಗಿ ಹುಟ್ಟಿದ ಜೀವವೇ ಹೀಗೋ ಏನೋ. ಹುಟ್ಟುವುದು ಒಂದು ಮನೆಯಲ್ಲಿ, ಸಾಯುವುದು ಮತ್ತೊಂದು ಮನೆಯಲ್ಲಿ ನನ್ನಣ್ಣ.
ತಂಗಿ, ನೀನು ನನಗೆ ಭಾರವಾದಿ ಎಂದು ತಿಳಿದು ನಿನ್ನ ಮದುವೆ ಮಾಡಿ ಕೊಡುತ್ತೇನೆಂದು ನೀನು ತಿಳಿಯಬೇಡಮ್ಮ. ತಂಗಿಯನನ್ನು ಒಂದು ಕ್ಷಣ ಬಿಟ್ಟಿರಲಾರದ ನಾನು ತಂಗಿಯನನ್ನು ಮತ್ತೊಂದು ಮನೆಗೆ ಕಳಿಸುವುದೆಂದರೆ ನನಗೆಟ್ಟು ಸಂಕಟವಾಗುತ್ತದೆ ಗೊತ್ತೇನಮ್ಮ? ತಂಗಿ, ನೀನಿರುವ ಸ್ಥಳ ಈದಲ್ಲಮ್ಮ, ಈದಲ್ಲ. ನೀನಿರುವ ಸ್ಥಳ ನಿನ್ನ ಗಂಡನ ಮನೆ. ಇನ್ನ ಮುಂದೆ ನಿನ್ನ ಗಂಡನೇ ನಿನಗೆ ದೇವರಮ್ಮ.
ಅಣ್ಣ, ನೀನು ಹೇಳಿದಂತೆ ತಾಳಿ ಕಟ್ಟಿದ ಗಂಡನೇ ದೇವರು ಅಂತ ತಿಳಿದು ಎಷ್ಟೇ ಕಷ್ಟ ಬಂದರೂ ನನ್ನ ಗಂಡನ ಜೊತೆಯಾಗಿ ಬಾಳ್ತೀನಿ ಅಂತ ಹೇಳ್ತಾ ಇದ್ದೀನಣ್ಣ. ಈ ಮಾತು ಸತ್ಯ.
ತಂಗಿ, ಒಂದು ಮಾತು ನೆನಪಿರಲಿ, ಗಂಡನಿಗೆ ಇದರುತ್ತರ ಕೊಡಬೇಡ, ಗಂಡನ ಮಾತು ಮೀರಿ ನಡೆಯಬೇಡ, ಶ್ರೀಮಂತರೊಡನೆ ಸಂಪರ್ಕವಿಡಬೇಡ, ಹಸಿದು ಬಾಗಿಲಿಗೆ ಬಂದವರಿಗೆ ಉಪವಾಸ ಕಳಿಸಬೇಡ. ನೀನ್ಯಾವತ್ತು ಹಣೆ ತುಂಬ ಕುಂಕುಮವನ್ನಿಟ್ಟು, ತಲೆ ತುಂಬ ಸೆರಗನ್ನು ಹೊತ್ತು, ಕಾಲಲ್ಲಿ ಕಾಲುಂಗ್ರವನ್ನು ಇಟ್ಟು, ಮೂಗುತಿ ನಿಟ್ಟು ನಡೆಯುವಾಗ ನೆದರೆತ್ತಿ ನೆಲ ನೋಡುತ್ತಾ ನಡೆಯಬೇಕಮ್ಮ.
ಅಣ್ಣ, ಎಷ್ಟೊಂದು ಅರ್ಥವಿದೆ ಅಣ್ಣ ನಿನ್ನ ಮಾತಿನಲ್ಲಿ. ಅದು ಎಷ್ಟು ಅರ್ಥ ಇದೆ ಅಂತ ಹೇಳ್ಬೇಕು ಅಂದ್ರೆ,
ತಂಗಿ, ಇಂದು ನಿನಗೊಂದು ಒಳ್ಳೆಯ ಸೀರೆ ನಿನ್ನ ಮದುವೆಗೆ ಒಳ್ಳೆಯ ಸೀರೆ ತರಲು ಹೊಂಟಿದ್ದೇನೆ. ನಿನಗೆ ಯಾವ ಬಣ್ಣದ ಸೀರೆ ತರಲಿ ಹೇಳಮ್ಮ?
ಅಣ್ಣ ಬೇಡಣ್ಣ, ಈಗಾಗ್ಲೇ ಮದುವೆಗೆ ಹಣವೇ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ಅದ್ರಲ್ಲಿ ಈ ಸೀರೆ ಗಿರೆ ಯಾಕ್ ಬೇಕಣ್ಣ? ನನ್ಗೇನೂ ಬೇಡ.
ತಂಗಿಗಾಗಿ ನನ್ನ ಜೀವನವನ್ನೇ ಮುಡುಪಾಗಿ ಇಟ್ಟ ಮೇಲೆ ತಂಗಿ, ನಿನಗಿಂತ ನನಗೆ ಸೀರೆ ಬೆಲೆ ಹೆಚ್ಚಿದೇನಮ್ಮ? ಹೇಳಮ್ಮ, ಯಾವ ಬಣ್ಣದ ಸೀರೆ ತರಲಿ?
ನೋಡಣ್ಣ, ನಿನಗೆ ಯಾವ ಸೀರೆ ತರಬೇಕು ಅನ್ಸುತ್ತೋ, ನಿನಗೆ ಯಾವುದು ಒಪ್ಪಿಗೆ ಅನ್ಸುತ್ತೋ ಆ ಸೀರೆನೇ ತೆಗೆದುಕೊಂಡು ಬಾರಣ್ಣ.
ಹಾಗಲ್ಲಮ್ಮ, ನೀನು ಹೇಳಲೇಬೇಕು.
ಸರಿ ಅಣ್ಣ, ನನಗೆ ಹಸಿರು ಬಣ್ಣ ಅಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನನಗೆ ಹಸಿರು ಬಣ್ಣದ ಸೀರೆನ ತೆಗೆದುಕೊಂಡು ಬಾರಣ್ಣ.
ತಂಗಿ, ಈಗ ನನ್ನ ಮನಸ್ಸಿಗೆ ಸಂತೋಷವಾಯ್ತಮ್ಮ. ಆಯ್ತು, ನಾನು ಹೋಗಿ ಬರುತ್ತೇನಮ್ಮ.
ಆಯ್ತಣ್ಣ, ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗ ಬಂದ್ಬಿಡು. ಅಣ್ಣ ನಿಲ್ಲಣ್ಣ, ಯಾಕೋ ಏನೋ ನಿನ್ನನ್ನು ಕಳ್ಸೋದಕ್ಕೆ ನನ್ನ ಮನಸ್ಸೇ ಒಪ್ತಾ ಇಲ್ಲ. ನಿನ್ನ ಮುಖವನ್ನು ಕಣ್ಣಾರೆ ಕಣ್ತುಂಬ ನೋಡ್ಬೇಕು ಅಂತ ಅನಿಸ್ತಾ ಇದೆ ಅಣ್ಣ ನನಗೆ.
ನನಗೂ ಹಾಗೆ ಅನ್ನಿಸ್ತಾ ಇದೆ ಅಮ್ಮ. ಯಾರೇನ್ ಮಾಡೋದು, ಮುಂದೆ ಏನು ಗ್ರಹಚಾರ ಕಾದಿದೆ ಏನೋ. ತಂಗಿ ಇರಲಮ್ಮ, ನೀನೇನು ಚಿಂತಿಸಬೇಡ, ನಾನು ಹೋಗಿ ಬರುತ್ತೇನೆ.
ಆಯ್ತಣ್ಣ. ನನಗೋಸ್ಕರ ನನ್ನಣ್ಣ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾನೆ. ಹೆಣ್ಣಾಗಿ ಹುಟ್ಟಿದ್ರು ಬಡವರ ಮನೆಯ ಹೆಣ್ಣಾಗಿ ಹುಟ್ಟಬಾರ್ದು. ಬಡವರ ಮನೆಯ ಹೆಣ್ಣಾಗಿ ಹುಟ್ಟಿದ್ರೆ ಆ ಮನೆಗೆ ಕಷ್ಟ ತಪ್ಪಿದ್ದಲ್ಲ ಅಂತ ಹೇಳ್ತಾರೆ. ಯಾಕಾದ್ರೂ ಹೆಣ್ಣಾಗಿ ಹುಟ್ಟಿದ್ನೋ ಏನೋ ಅಂತ ನನಗೆ ಅನಿಸ್ತಾ ಇದೆ.
ರೂಪ, ಈ ಮೋಹನನ ಮನಸ್ಸು ಕದ್ದು ಮದುವೆಯಾಗಲು.
ಓಹೋ, ಬಂದ ಬಿಟ್ರ? ಬನ್ನಿ ಕುಳಿತುಕೊಳ್ಳಿ.
ಇದೇನ್ ರೂಪ, ನಾನು ಕುಳಿತುಕೊಳ್ಬೇಕೆ? ಹೇ ಹುಚ್ಚಿ, ಕುಳಿತುಕೊಳ್ಳಲು ನನಗೆಲ್ಲಿ ಸಮಯವಿದೆ? ನನಗೆ ಸಾಕಷ್ಟು ಕೆಲಸವಿದೆ.
ಕೆಲಸನಾ? ಓಹೋಹೋ, ಸಾಹೇಬ್ರಿಗೆ ಮತ್ಯಾವ ಕೆಲಸವಿದೆ ಅಂತ?
ಏನಿಲ್ಲ ರೂಪ, ಈ ಮಹಾರಾಣಿಯನ್ನು ನನ್ನ ಮಡದಿಯನ್ನಾಗಿಸಿಕೊಳ್ಳಲು, ಈ ಮಹಾ ರೂಪವತಿಯನ್ನ ಮಡದಿಯನ್ನಾಗಿಸಿಕೊಳ್ಳಲು ನಾನು ರತ್ನ ಮಾಂಗಲ್ಯ ತರಬೇಕು. ತಿಳಿಯಿತೆ ನನ್ನ ಮಹಾರಾಣಿ?
ಹಾ ಹಾ ಹಾ, ತಿಳಿತು ಮಹಾರಾಜರೇ. ಮದುವೆಯ ನೆಪದಲ್ಲಿ, ಮದುವೆಯ ಮತ್ತಿನಲ್ಲಿ ಊಟವನ್ನು ಮರಿಬೇಡಿ, ಸರಿಯಾಗಿ ಊಟ ಮಾಡಿ.
ರೂಪ, ನಿನಗೆ ಇನ್ನೊಂದು ವಿಷಯ ಹೇಳುವುದು ಮರೆತು ಬಿಟ್ಟಿದ್ದೆ.
ಏನ್ರಿ ಅದು?
ರೂಪ, ನಾನು ಈಗಾಗಲೇ PSI ನೌಕರಿಗೆ ಅರ್ಜಿ ಹಾಕಿದ್ದೇನೆ. ಒಂದು ವೇಳೆ ಆ ಮಾರುತೇಶ್ವರನ ದಯದಿಂದ ನಾನೇನಾದರೂ PSI ಆಗಿಬಿಟ್ರೆ.
ಹೌದಾ, ತುಂಬಾ ಸಂತೋಷವಾಯ್ತ್ರಿ. ಆ ದುರ್ಗಾದೇವಿಯ ದಯೆಯಿಂದ ನೀವ್ ಅನ್ಕೊಂಡಾದ ಕೆಲಸ ನೆರವೇರ್ಲಿ ಅಂತ ಬೇಡ್ಕೊಳ್ತೀನಿ. ಆದ್ರೆ PSI ಆದ್ಮೇಲೆ ಮೊದಲು ನನ್ನೆಲ್ಲ ಅರೆಸ್ಟ್ ಮಾಡ್ತೀರಾ ಅಂತ ನನಗೆ ಭಯವಾಗ್ತಾ ಇದೆ ರೀ.
ಹುಚ್ಚಿ, ನಾನು ಒಂದೇ ವೇಳೆ PSI ಆಗಿ ಬಂದ್ರೆ ನನ್ನ ಮೊದಲನೇ ಅರೆಸ್ಟ್ ನೀನೇ.
ಆಗಿ ಬಂದ್ರೆ ಈ ಏನ್ರಿ ಹೇಳ್ತಾ ಇದ್ದೀರಾ?
ಯಾಕಂದ್ರೆ ನೀನು ಮಹಾಕಳ್ಳಿ.
ನಾನು ಕಳ್ಳಿನ? ಅಲ್ರಿ, ಕಳ್ಳಿ ಅಂತ ಕರೆಯೋದಕ್ಕೆ ನಾನೇನ್ ಕಳ್ತನ ಮಾಡಿದೇನ್ರಿ?
<laughs> ರೂಪ, ನನ್ನ ಮನಸ್ಸ ಕದ್ದ ಕಳ್ಳಿ ಅಲ್ಲವೇ ನೀನು?
ಅಯ್ಯೋ, ಅದನ್ನೆಲ್ರಿ ನಾನ್ ಕದ್ದೆ? ನೀವಾಗ್ಲೇ ನೀವೇ ತಾನೇ ನನಗ್ ಕೊಟ್ಟಿದ್ದು.
ಹೋಗ್ಲಿ ಬಿಡು ರೂಪ. ಹಾ ರೂಪ, ಇನ್ನು ನಿನಗೆ ರತ್ನ ಮಾಂಗಲ್ಯ ಮತ್ತು ನಿನ್ನ ರೂಪಕ್ಕೆ ತಕ್ಕ ಹಾಗೆ ಸೀರೆ ತರಬೇಕಂದಿರುವೆ.
ನೋಡಿ, ಮಾಂಗಲ್ಯ ಒಂದು ತಂದ್ಬಿಟ್ರೆ ಅಷ್ಟೇ ಸಾಕು, ಸೀರೆ ಏನ್ ಬೇಡ.
ರೂಪ, ಅದನ್ನೆಲ್ಲ ನೀ ನನಗೆ ಹೇಳಬೇಕಾಗಿಲ್ಲ.
ಆಯ್ತು ರೀ, ನಿಮ್ಗೆ ಹೇಗ್ ತಿಳಿಯುತ್ತೋ ಹಾಗ್ ಮಾಡಿ.
ಹಾ, ಹಾಗಾದ್ರೆ ಹಾಗಾದ್ರೆ ರೂಪ, ಇವತ್ತು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ತಾನೇ ನೀನು?
ಹಾಗಾದ್ರೆ? ಗೊತ್ತು ಗೊತ್ತು, ನನಗೆ ಇದೇ ರೀತಿ ಹೇಳ್ತೀರಾ ನೀವು ಅಂತ.
ಏ ಕಳ್ಳಿ, ಹಾಡೆ.
ಓಹೋ, ಯಾವಾಗ್ಲೂ ನಿಮ್ದು ಇದೇ ಗೋಳ ಆಯ್ತಲ್ರಿ. ಆಯ್ತು ಬಿಡಿ.
ನನಗ.